belagavi ಮುಸ್ಲಿಮರ ಧರ್ಮಗ್ರಂಥ ಕುರಾನ ಸುಟ್ಟ ಪ್ರಕರಣದಲ್ಲಿ ಅಮಾಯಕ ಹಿಂದೂ ಯುವಕರ ಮೇಲೆ ಪೊಲೀಸರು ಕಿರುಕುಳ ನೀಡುತ್ತಿದ್ದಾರೆ. ನಿಜವಾದ ಆರೋಪಿಗಳನ್ನು ಬಂಧನ ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಚನ್ನಮ್ಮ ವೃತ್ತದಲ್ಲಿ ವಿವಿಧ ಹಿಂದೂ ಪರ ಸಂಘಟನೆಗಳು ಹಾಗೂ ಸಂತಿ ಬಸ್ತವಾಡ ಗ್ರಾಮದ ಜನರು ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿ ರಾಜ್ಯ ಸರ್ಕಾರ, ಪೊಲೀಸರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಇದೇ ವೇಳೆ ಚನ್ನಮ್ಮ ವೃತ್ತದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಕಳೆದೊಂದು ವಾರದ ಹಿಂದೆ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಮಸೀದಿಯಲ್ಲಿದ್ದ ಕುರಾನ್ ಹದೀಸ್ ಪುಸ್ತಕವನ್ನ ಹೊತ್ತೊಯ್ದು ಕಿಡಿಗೇಡಿಗಳು ಸುಟ್ಟು ಹಾಕಿದ್ರು. ಆದರೆ ಈ ಪ್ರಕರಣದಲ್ಲಿ ಕಿಡಿಗೇಡಿಗಳನ್ನ ಹಿಡಿಯುವುದನ್ನ ಬಿಟ್ಟು ಗ್ರಾಮದ ಅಮಾಯಕ ಯುವಕರನ್ನ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಹಿಂಸೆ ಕೊಡುತ್ತಿದ್ದಾರೆ. ಇದರಿಂದ ಗ್ರಾಮದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಕುರಾನ್ ಸುಟ್ಟ ದಿನ ಮಸೀದಿಯಲ್ಲಿ ಅಳವಡಿಸಿದ್ದ ಸಿಸಿಟಿವಿ ಏಕೆ ತೆಗೆದ್ರು? ಮಸೀದಿಯ ಪ್ರಾರ್ಥನಾ ಮಂದಿರದ ಕೀಲಿಯನ್ನ ಯಾರು ಓಪನ್ ಮಾಡಿದ್ರು? ಮೌಲಾನಾ ಅನುಮಾನಾಸ್ಪದವಾಗಿ ಮಸೀದಿಯನ್ನ ಬಿಟ್ಟು ಊರಿಗೆ ಹೋಗಿದ್ದು ಏಕೆ ಎಂದು ಹಿಂದೂ ಪರ ಸಂಘಟನೆ ಮುಖಂಡರು ಪ್ರಶ್ನಿಸಿದ್ದಾರೆ. ಅಮಾಯಕ ಯುವಕರನ್ನ ಬಂಧನ ಮಾಡದೆ ನಿಜವಾದ ಆರೋಪಿಗಳನ್ನ ಪತ್ತೆ ಹಚ್ಚಿ ಪೊಲೀಸರು ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಸಂಜಯ್ ಪಾಟೀಲ್, ಬಿಜೆಪಿ ಗ್ರಾಮೀಣ ಅಧ್ಯಕ್ಷ ಧನಂಜಯ್ ಜಾಧವ್, ಶ್ರೀರಾಮ ಸೇನೆ ಹಿಂದೂಸ್ತಾನ ಸಂಸ್ಥಾಪಕ ರಮಾಕಾಂತ್ ಕೊಂಡುಸ್ಕರ್, ಶ್ರೀರಾಮ ಸೇನೆ ಅಧ್ಯಕ್ಷ ರವಿ ಕೋಕಿತ್ಕರ್ ಸೇರಿ ಸಂತಿ ಬಸ್ತವಾಡ ಗ್ರಾಮಸ್ಥರು, ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಡೆದಿನಂತ ಘಟನೆ ನಾವೆಲ್ಲರೂ ಮತ್ತೆ ಖಂಡಿಸ್ತೀವಿ. ಅದು ನಡೆದಿದ್ರ, ಆದ್ರೆ ಈಗ ಎಲ್ಲರೂ ಮಾತು ಕೇಳಿದಾಗ ಇದು ಒಂದು ಷಡ್ಯಂತ್ರ ಅಂತ ಗೊತ್ತಾಗ್ತಾ ಇದೆ. ಆ ಥರ ಘಟನೆ ನಡೆದಿಲ್ಲ ಅಂತ ಕೆಲವು ಮಂದಿ ಬಾಂಧವರು ಹೇಳ್ತಾ ಇದ್ದಾರೆ. ನಡೆದಿದ್ರೆ ನಾವು ಆ ಘಟನೆ ನಿಷೇಧಿಸ್ತಾ ಇದ್ದೀವಿ. ಯಾವ ಧರ್ಮಕ್ಕೂ ಗೌರವ ಕೊಡೋದಿಲ್ಲ ಅಂತ ಸಂಸ್ಕೃತಿ ನಮ್ದಲ್ಲ. ನಾವು ಪ್ರತಿಯೊಂದು ಧರ್ಮ ಗೌರವ ಕೊಡ್ತೀವಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಸಬ್ ಭಾಯಿ ಭಾಯಿ ಅಂತ ಹೇಳುವಂತ ನಾವು ಜನ. ಆದ್ರೆ ಇದು ಒಂದು ಷಡ್ಯಂತ್ರ ಮಾಡಿ ಅಲ್ಲಿ ಇರುವಂಥ ದಲಿತ ಬಾಂಧವರಿಗೆ, ಹಿಂದೂ ಬಾಂಧವರಿಗೆ ತ್ರಾಸ ಕೊಡುವಂಥ ಕೆಲಸ ಒಂದು ಷಡ್ಯಂತ್ರ ಮುಖಾಂತರ ನಡೀತಾ ಇದೆ. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ, ಜಿಲ್ಲಾಧಿಕಾರಿ ಅವ್ರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಮಾಡ್ರಿ, ನಮ್ದು ಏನು ಅದಕ್ಕೆ ಅಭ್ಯಂತರ ಇಲ್ಲ. ಆದ್ರೆ ಅಮಾಯಕ ಜನರಿಗೆ ಹೊಡೆಯೋದ ಬಡಿಯೋದ ಮಾಡೋದ ಈ ಯಾವ ಕಾನೂನು ವ್ಯವಸ್ಥೆಯಲ್ಲಿ ಇಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿಟ್ಟಿನ ಸಂವಿಧಾನದಲ್ಲಿಯೂ ಇಲ್ಲ. ಇದು ನೆನಪಿಡಬೇಕು, ಇಲ್ಲ ಇದು ಹೋರಾಟ ಇನ್ನು ಉಗ್ರ ರೂಪ ಧಾರಣೆ ಮಾಡ್ತೈತಿ. ಮತ್ತು belagaviಯಲ್ಲಿ ಹಿಂದೂ ಮುಸ್ಲಿಮ ಹೋರಾಟ ನಾವು ಮಾಡಕ್ಕೆ ಬರೋ ಬ್ಯಾಡ ಅಂತ ನಮ್ಮ ಭಾವನೆ. ನಾವೆಲ್ಲರೂ ಅಣ್ಣ ತಮ್ಮದಿರ್ ಥರ ಇರಬೇಕು. ಆದ್ರೆ ಪ್ರಶಾಸನ ಇದಕ್ಕೆ ಪೆಟ್ರೋಲ್ ಹಾಕುವಂಥ ಕೆಲಸ ಮಾಡ್ತಾ ಇದೆ. ಅದು ಮಾಡೋದು ಬಂದ್ ಮಾಡ್ರಿ. ಇದು ಬೇಗ ಸರಿ ಮಾಡುವಂಥ ಜವಾಬ್ದಾರಿ ನಿಮ್ಮದಿದೆ. ಅದು ಅಮಾಯಕ ಜನರಿಗೆ ತೊಂದರೆ ಕೊಡುಲ್ದ. ಅಮಾಯಕ ಜನರಿಗೆ ತೊಂದರೆ ಕೊಟ್ರೆ ನಾವು ಹಿಂದೂ ಏನು ಬಲಿ ಹಾಕೊಂಡು ಕೂತಿಲ್ಲ, ನಾವು ಬೀದಿಗೆ ಇಲ್ದ ಇದು ಉಗ್ರ ಹೋರಾಟ ಮಾಡ್ತೀವಿ.
ಅಂತ ಘಟನೆ ಒಂದು ಕುರಾನ್ ಸುಟ್ಟಿದ್ದಾರೆ ಅಂತೇಳಿ ಇದು ಒಂದು ಖಂಡನೀಯ, ಯಾವುದೇ ಧರ್ಮದಾದರೂ ಒಂದು ಖಂಡನೀಯ. ಆದರೆ ಇಲ್ಲಿ ಸಂತಿ ಬಸ್ತಾಡ್ನಲ್ಲಿ ಕುರಾನ್ ಸುಟ್ಟಿದೆ ಅನ್ನೋ ಒಂದು ಸಂಶಯಾಸ್ಪದ, ಇದೊಂದು ಹುನ್ನಾರ. ಯಾಕಂದ್ರೆ ಇದು ನಮ್ಮ ಸಂತಿ ಬಸ್ತಾಡ್ನಲ್ಲಿ ಕಳೆದ ಆರು ತಿಂಗಳಿಂದ ಇದೊಂದು ಘಟನೆ ನಡೀತಾ ಇದೆ. ಒಂದು ಲವ್ ಜಿಹಾದ್, ಒಂದು ಹುಡುಗಿನ ಓದಿದ್ರು, ಆ ಹುಡುಗಿನ ತಂದು ಕೊಡು ಅಂತೇಳಿ ಮುಸ್ಲಿಂ ಮುಖಂಡರ ಅವ್ರಿಗೆ ಮನೆಗೆ ಹೋದಾಗ ನೀವು ನಮ್ಮ ಮನೆಗೆ ಯಾಕೆ ಬರ್ತೀರಿ ಅನ್ನೋ ಒಂದು ವಿಷಯ ನಡೀತು. ಇದಾದ ನಂತರ ಹದಿನೈದು ದಿನ ಆದ್ಮೇಲೆ ಒಂದು ಕಬ್ರಿಸ್ತಾನ ಹೊಡೆದ್ರು. ಆ ಕಬ್ರಿಸ್ತಾನ ಹೊಡೆದಕ್ಯಾರ ಪಂಚಾಯತಿಯಲ್ಲೂ ಕೂಡಿದ್ರು, ಅಂದಮೇಲೆ ಅಲ್ಲೇ ಮುಗಿಸ್ಕೊಂಡ್ರು. ಅದಾದ ನಂತರ ಎಫ್ ಐ ಆರ್ ಕೂಡ ಮಾಡಿದ್ರು. ತದನಂತರ B R P S police ಸ್ಟೇಷನ್ದಿಂದ camera ಕುಣಿಸ್ಬೇಕನ್ನೋ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ್ರು, ಪಂಚಾಯತಿಯಿಂದ ಪಾಸ್ ಮಾಡಿದ್ರು. ಇದೇ ರೀತಿ ಆ ಕಬ್ರಿಸ್ತಾನ ಮತ್ತು ಮಸೀದಿ ಕೂಡ ಕ್ಯಾಮ್ರಾ ಇತ್ತು. ಇದನ್ನು ರವಿವಾರ ಹನ್ನೊಂದು ತಾರೀಕು ಹನ್ನೊಂದು ತಾರೀಕ ಒಂದೂವರೆಗೆ ಕ್ಯಾಮ್ರಾ ತೆಗೆದ್ರು. ತದನಂತರ ಅವರು ಮೌಲಾನನ ಮನೆಗೆ ಕಳಿಸಿದ್ರು. ಆಮೇಲೆ ಬೆಳಿಗ್ಗೆ ಐದು ಗಂಟೆಗೆ ಅವರು ನಮಾಜ್ ಬಿದ್ರು. ಅಲ್ಲಿ ಅಲ್ಲಿ ಕುರಾನ ಚಾವಿ ಇಟ್ಟಿದ್ರಂತೆ, ಚಾವಿ ತಗೊಂಡು ಚಾವಿ ತೆಗೆದು ಕುರಾನ್ ತಗೊಂಡು ಚಾವಿ ಒಳಗಾಕಿ ಚಾವಿ ಮೇಲ್ಗಡೆ ಇಟ್ಟು ಕುರಾನ ಹೊಲದಲ್ಲಿ ಸುಟ್ರು ಅಂತೇಳಿ ಇಲ್ಲಿ ಒಂದು ಸಂಶಯಾಸ್ಪದ ಒಂದು ಘಟನೆ ನಡೀತದೆ. ಯಾಕಂದ್ರೆ ಚಾವಿ ಯಾರು ಅಲ್ಲೇ ಇಟ್ಟದ್ ನಮಗೆ ಗೊತ್ತಿರಲ್ಲ, ಆಮೇಲೆ ಅದು ಕುರಾನ್ ಅಂತ ನಮ್ಗೆ ಯಾವ ಹಿಂದೂ ಜನರಿಗೆ ಗೊತ್ತಾಗಂಗಿಲ್ಲ. ಇದು ಅವ್ರಿಗೆ ಬೆಳಿಗ್ಗೆ ಹತ್ತುವರೆಗೆ ಗೊತ್ತಾಯ್ತಂತ, ಬಟ್ ಅವ್ರು ಕಂಪ್ಲೇಂಟ್ನಲ್ಲಿ ಬರೀತಾರೆ ಮಧ್ಯರಾತ್ರಿಯಲ್ಲಿ ಕುರಾನ್ ತೆಗೆದುಕೊಂಡು ಹೋಗಿ ಸುಟ್ರು ಅಂತ. ಅವರು ಬ ಕಂಪ್ಲೇಂಟ್ ಕೊಡೋದು ಹನ್ನೊ ಹತ್ತುವರೆಗೆ ಗೊತ್ತಾಯ್ತು ಅಂತೇಳಿ ಮಧ್ಯರಾತ್ರಿಯಲ್ಲಿ ಸುಟ್ರಂತ. ಅವರು ಒಂದು ನೂರು ಮೀಟರ್ ದೂರನಲ್ಲಿದೆ. ಬೆಳಿಗ್ಗೆ ಅವ್ರು ಐದು ಗಂಟೆಗೆ ನಮಾಜ್ ಬೆಳಬೇಕಾದ್ರೆ ಗೊತ್ತಾಗಲಿಲ್ಲ, ಆಮೇಲೆ ಹತ್ತುವರೆಗೂ ಅವ್ರಿಗೆ ಗೊತ್ತಾಗಲಿಲ್ಲ. ತದನಂತರ ಸುಟ್ರು ಅಂತ ಹೇಳಿದ್ರು. ಅಲ್ಲಿಂದ ಡಾಗ್ ಸ್ಕ್ವಾಡ್ ಕೂಡ ತಂದ್ರು. ಡಾಗ್ ಸ್ಕ್ವಾಡ್ ತಂದ ಕೂಡಲೇ ಡಾಗ್ ಅಲ್ಲಿ ಹೋಗಿ ಅವ್ರು ಅಲ್ಲಿರೋ ಒಬ್ಬ ಮುಸ್ಲಿಂ ಹುಡುಗನ ಹೋಗಿ ಮೂಸಿತು. ಆ ಮೂಸಿದ ಕೂಡಲೇ ಅಲ್ಲಿರೋ ಒಬ್ಬ ಸಿ ಪಿ ಐ ಇದು ಘಟನೆ ನಡೆದಿಲ್ಲ, ನಿಮ್ಮಲ್ಲೇ ಯಾರೋ ಮಾಡಿದಂತಿದೆ, ವಿಚಾರ ಮಾಡಿ ನೋಡ್ರಿ, ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚಿತವಾಗಿ ನೋಡ್ರಿ ಅಂದ ಕೂಡಲೇ ಅವರನ್ನ ಸಸ್ಪೆಂಡ್ ಮಾಡುವ ಒಂದು ಹುನ್ನಾರ ನಡೆದಿದೆ. ಯಾಕಂದ್ರೆ ಇಲ್ಲಿ ಕ್ಯಾಮ್ರಾ ಕೂಡ ತೆಗೆದ್ರು, ಮೌಲಾನ ಕೂಡ ತೆಗೆದ್ರು, ಆಮೇಲೆ ಡಾಗ್ ಸ್ಕ್ವಾಡ್ ಬಂದು ಇದು ಮಾಡಿದ್ರು, ಯಾವುದೇ ರೀತಿ ಇದು ಮಾಡಲಿಲ್ಲ. ಅಲ್ಲಿ complaint F I R file ಮಾಡಿ ಕೂಡಲೇ ಅನ್ನೋನ್ ಅಂತ ತಗೋಬೇಕಿತ್ತು, ಯಾರೋ ಒಬ್ಬರು ಬಂದು ತಗೋಬೇಕಿತ್ತು. ಯಾಕಂದ್ರೆ ಸಂತಿ ಬಸ್ ಸ್ಟ್ಯಾಂಡ್ನಲ್ಲಿ ಇರೋರು ಹಿಂದೂ, ಮುಸ್ಲಿಂ, ಆಮೇಲೆ ಕ್ರಿಶ್ಚಿಯನ್ ಎಲ್ಲ ಜಾತಿಯವರಿದ್ದಾರೆ. ಆದ್ರೆ ಅನ್ನೋನ್ ಪರ್ಸನ್ ಅಂತೇಳಿ ತಗೋರ್ದ್ಬಿಟ್ಟು ಈಗ ಅನ್ನೋನ್ ಪರ್ಸನ್ ಅಂತೇಳಿ ತಗೋರ್ದು ತಗೋರ್ದ್ಬಿಟ್ಟು ಅದು ಹಿಂದೂ ಮಾಡಿದ್ದಾರೆ, ಬೇರೆ ಕೋಮಿನವರು ಮಾಡಿದ್ದಾರೆ, ಹಿಂದೂ ಮಾಡಿದ್ದಾರೆ ಅಂತ ಒಂದು ಹುನ್ನಾರ ಮಾಡಿ ಹಿಂದೂ ಮೇಲೆ ಒಂದು ಅಪವಾದ ಹೊರಿಸಿದ್ದಾರೆ. ಇವಾಗ ಪೊಲೀಸರು ಬಂದು ಹಿಂದೂ ಹುಡುಗರನ್ನಷ್ಟ ಎಲ್ಲಿರೋ ಸಿಕ್ಕ ಯುವಕರನ್ನೆಲ್ಲ ಓದು ಐದೈದು ದಿನ ವಿಚಾರಣೆ ಅಂತೇಳಿ ಓದು ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಅವರು ಹಾಜರು ಮಾಡಬೇಕು ನ್ಯಾಯಾಲಯಕ್ಕೆ. ಹಾಜರು ಮಾಡದೆ ಐದೈದು ದಿನ ಅವರು ಇಟ್ಕೊಂಡು ಕೈ ಕಾಲು ಮೇಲೆ ಹೇಳಕ್ ಬರ್ದಂಥ ಒಂದು ಪರಿಸ್ಥಿತಿಯಲ್ಲಿ ಅವ್ರನ್ನ ಪಡೆದಿದ್ದಾರೆ. ಈ ಬ ಅವ್ರನ್ನ ಐದೈದು ದಿನ ಓದಿದ್ದಕ್ಕೆ ಕಂಪ್ನಿಯಲ್ಲಿ ಅವ್ರನ್ನ ಕೆಲಸದಿಂದ ತೆಗೆದು ಹಾಕಿದ್ದಾರೆ. ಸಂತಿ ಬಸ್ ಸ್ಟ್ಯಾಂಡ್ನಲ್ಲಿರೋ ಯಾವುದೇ ಯುವಕರನ್ನು ಒಂದು ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ, ನಮ್ಮ ಬೆಳಗಾವಿಯಲ್ಲಿರೋ ಹುಂಚನಟ್ಟೆ ಆಗಲಿ, ಮಚ್ಚೆ ಆಗಲಿ, ಉದ್ಯಮಬಾಗ್ ಆಗಲಿ, ನಾವೇ ಕ್ರಾಸ್ ಆಗಲಿ, ಈ ಯಾವುದೇ ಕಂಪ್ನಿಯಲ್ಲಿ ತೋತಾ ಇಲ್ಲ. ಯಾಕಂದ್ರೆ ಸಂತಿ ಬಸ್ ಸ್ಟ್ಯಾಂಡು ಒಂದು ಉಗ್ರಗಾಮಿಗಳಿಗಂತೆ, ಒಬ್ಬ ಕೋಮುವಾದಿಗಳಿಗಂತೆ ಪ ಗಣನೆ ತಗೋತಾ ಇದ್ದಾರೆ.
News report Najeem S Betageri, news eighty eight Belagavi.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.